30ನೇ ತಾರೀಕು ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಶಿಡ್ಲಘಟ್ಟ ಬಸ್ ಸ್ಟ್ಯಾಂಡ್ ನಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನಿಂದ ಪ್ರಾರಂಭ ಮಾಡಿ ನಾವು ತಾಲೂಕು ಕಚೇರಿಯವರೆಗೂ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡ್ತಾ ತಾಲೂಕು ಕಚೇರಿ ಮುಂದೆ ನಾವು ಧರಣಿಯನ್ನು ಕುಳಿತುಕೊಳ್ತೀವಿ. ಜಿಲ್ಲಾಧಿಕಾರಿಗಳು ಬರುವವರೆಗೂ, ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಬರುವವರೆಗೂ ನಾವು ಯಾವುದೇ ರೀತಿ ಎದ್ದೇಳೋದಿಲ್ಲ. ಇದನ್ನು ಕಡ್ಡಾಯವಾಗಿ ಅವ್ರು ಬರಲೇಬೇಕಾಗುತ್ತೆ, ನಮ್ಮ ಮನವಿಯನ್ನು ಸ್ವೀಕರಿಸಬೇಕಾಗುತ್ತೆ.
ನಮ್ಮ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಸೇರಿ, ಮಹಿಳಾ ಸಂಘಟನೆಗಳೆಲ್ಲ ಒಟ್ಟಾಗಿ ಸೇರಿ ಏನಿವತ್ತು ಪ್ರೆಸ್ ನೋಟ್ ಮಾಡ್ತಾ ಇದ್ದೀವಿ ಮಾಧ್ಯಮ ಮಿತ್ರರಿಗೆ. ನಾವು ತಾಲೂಕಿನಾದ್ಯಂತ ನಾವು ಬಯಸೋದಿಷ್ಟೇ, ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ ತಾಲೂಕಿನಲ್ಲಿ. ಅವರು ಸಹಿತ ನಮ್ಮ ಬಳಿ ಬಂದು ಕೇಳ್ಕೊಂಡಾಗ ಎಲ್ಲರೂ ನಾವು ಇದಕ್ಕೆ ಬೆಂಬಲ ಸೂಚಿಸ್ತೀವಿ, ನೀವು ಮಾಡ್ತಾ ಇರೋಂಥ ಕೆಲಸ ಉತ್ತಮವಾಗಿದೆ, ಈ ತಾಲೂಕಿನಲ್ಲಿ ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ, ಹಾಗಾಗಿ ನೀವು ಈ ಒಂದು ಹೋರಾಟ ಮಾಡೋದ್ರಲ್ಲಿ ನಮ್ಮದು ಒಂದು ಪಾಲಿರಲಿ ಅಂತ ನಮಗೆ ಬಲ ತುಂಬ್ತಾ ಇದ್ದಾರೆ. ಹಾಗಾಗಿ ನಾನು ಬಯಸೋದಿಷ್ಟೇ, ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಯುವಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ತಾವೆಲ್ಲ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಯವ್ರನ್ನ, ಮಹಿಳಾ ಸಂಘಟನೆಯವರನ್ನ, ನಮ್ಮ ಎಲ್ಲ ದಲಿತ ಮುಖಂಡರನ್ನೆಲ್ಲ ನಾನು ಕೇಳ್ಕೊಳ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ 30ನೇ ತಾರೀಕು ಏನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಅದಕ್ಕೆ ಸಹಕಾರ ಕೊಡಬೇಕು. ಹಾಗಾಗಿ ನಾವೆಲ್ಲ ಸಿದ್ಧರಾಗಿದ್ದೀವಿ, ನೀವು ಸಿದ್ಧರಾಗಿ ಅಂತೇಳಿ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಗೌಡ ಅಂತೇಳಿ ಶಿಡ್ಲಘಟ್ಟ ತಾಲೂಕು ಕರ್ನಾಟಕ ರಾಜ್ಯ ದಲಿತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷನಾಗಿ ಸುಮಾರು ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಜಮಕೋಟೆ ಹೋಬಳಿಯಲ್ಲಿ ಸುಮಾರು ಒಂದು ವರ್ಷದಿಂದ ಪರ ವಿರೋಧ ಅನ್ನೋ ಒಂದು ತುಂಬ ಅತಿ ಹೆಚ್ಚಾಗಿ ಇದನ್ನ ಒಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆಯಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಉದ್ದೇಶ ಕೈಗಾರಿಕೆ ಬೇಕು, ಇನ್ನೊಂದು ಕಡೆ ಕೃಷಿನೂ ಬೇಕು. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಕೈಗಾರಿಕೆನ ಸ್ಥಾಪನೆ ಮಾಡಲೇಬೇಕಂತೇಳಿ ಸರ್ಕಾರದಲ್ಲಿರುವಂಥ ಎಲ್ಲ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರನ ನಾವು ತಿಳಿಸಿದ್ವಿ, ಮನವಿಯನ್ನು ಕೊಟ್ಟಿದ್ವಿ. ಆದರೆ ಒಳ್ಳೆ ಉತ್ತಮ ಬೆಲೆ ಕೊಡಬೇಕು, ಅತಿ ಶೀಘ್ರವಾಗಿ ಅದನ್ನ ಸ್ಥಾಪನೆ ಮಾಡಬೇಕು. ಈಗ ಏನು ಇತ್ತೀಚೆಗೆ ಅದು ಮಂದಗತಿಯಲ್ಲಿ ಸಾಗ್ತಾ ಇದೆ, ಅದನ್ನು ಇನ್ನು ಮುಂದೆ ಅದು ಮಂದಗತಿಯಲ್ಲಿ ಸಾಗಿಸಬಾರ್ದು. ಆದಷ್ಟು ಬೇಗ ಅದನ್ನ ಸ್ಥಾಪನೆ ಮಾಡಿ ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಈ ಮೂಲಕ.
ನಾವು ಜಗಂಕೋಟೆ ಹೋಬಳಿಯ 13 ಹಳ್ಳಿಗಳ ಕೆಐಎಡಿಬಿ ಹೋರಾಟ ಸಮಿತಿ ವತಿಯಿಂದ ಸುಮಾರು ಒಂದು ವರ್ಷದಿಂದ ಕೆಐಎಡಿಬಿ ಪರವಾಗಿ ಒಂದು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಒಂದು ಸಮಿತಿ ಮಾಡ್ಕೊಂಡು. ಆ ಒಂದು ವಿಚಾರವಾಗಿ ನಾವು ಈಗಾಗಲೇ ಮಾಧ್ಯಮದ ಮೂಲಕ ಭಾಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀವಿ. ಪರ ವಿರೋಧಗಳ ಚರ್ಚೆ ನಡೀತಿದೆ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ದಿನಾಂಕ 30/6/2025ರಂದು ಒಂದು ಬೃಹತ್ತಾದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮಹಿಳಾ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಒಂದು ಬೆಂಬಲವನ್ನು ಕೋರುತ್ತಾ ಅವರನ್ನು ಈ ಸಭೆಗೆ ಆಹ್ವಾನಿಸಿ ಅವರ ಒಂದು ಮತ, ಒಂದು ಬಹುಮತ, ಅವರ ಒಂದು ಏನು ಸಹಮತವನ್ನು ಕೋರ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಯಾಕೆ 13ನೇ 30ನೇ ತಾರೀಕು ನಾವು ಒಂದು ಹೋರಾಟ ಮಾಡಬೇಕಾಗಿ ಬಂತು ಅಂದರೆ ಅದು ಅನಿವಾರ್ಯ ಆಗಿದೆ. ಈಗಾಗಲೇ ಮಾಧ್ಯಮದ ಮೂಲಕ ಭಾಳಷ್ಟು ಬಾರಿ ನಾನು ಹೇಳಿದ್ದೇನೆ, 13 ಹಳ್ಳಿಗಳಲ್ಲಿ 2823 ಎಕರೆ ಸರ್ಕಾರ ಕೆಐಡಿಬಿಗೆ ಅಂತ ಗುರುತಿಸಿದೆ. ಇದರಲ್ಲಿ 1100 ಎಕರೆ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಮೀನಿದೆ. ಇನ್ನು 850 ಎಕರೆ PSL company ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಯ ಹೆಸರಲ್ಲಿದೆ. ಹಾಗೂ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು 140ಕ್ಕೂ ಹೆಚ್ಚು ಇದೆ. ಒಟ್ಟು 2000 ಎಕರೆ ಸರ್ಕಾರದ ಅಧೀನದಲ್ಲಿದ್ದಂತಾಗಿದೆ. ಇನ್ನು 823 ಎಕರೆಯಲ್ಲಿ 13 ಹಳ್ಳಿಗಳಿಂದ ರೈತರು ಮತ್ತು ದಲಿತರು ಸೇರಿಕೊಂಡು 450 ಎಕರೆ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಇನ್ನು ಉಳಿದಂಥ ಜಮೀನು ನೀರಾವರಿ ಆಗಿರುತ್ತೆ, ಅದನ್ನು ಹೊರತುಪಡಿಸಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇಷ್ಟು ದಿನ ಹೋರಾಟ ಮಾಡ್ತಾ ಬರ್ತಲೇ ಇದ್ದೀವಿ.
ಮಾಡ್ತಾ ಇದ್ದಾರೆ. ಅವರಿಗೆ ಸಂಪೂರ್ಣ ಮಾಹಿತಿಯ ಕೊರತೆ ಇದೆ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಕ್ಕ. ಯಾಕಂದ್ರೆ ಇವತ್ತು ಕೈಗಾರಿಕಾ ಸ್ಥಾಪನೆ ಮಾಡಿದ್ದೆ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗ ಈ ಭಾಗ 2823 ಎಕರೆ ಕೈಗಾರಿಕೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ಆವಾಗ ಏನು ಮಾಡ್ತಾ ಇದ್ರಿ? ಆದರೆ ಅಲ್ಲಿ ಘೋಷಣೆ ಮಾಡಿದಾರು ಯಡಿಯೂರಪ್ಪಾಜಿಯವರು ಮತ್ತು ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗ. ಆದರೆ ಈಗ ಯಾಕೆ ವಿರೋಧ ಮಾಡ್ತಾ ಇದ್ರಿ? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಹಾಗಾಗಿ ಅವರಿಗೆ ಮಾಹಿತಿಯ ಕೊರತೆ ಇದೆ. ಅವರನ್ನ ಕೆಲವರು ಮಾಹಿತಿಯನ್ನು ಹೇಳದೆ ದಿಕ್ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಮಾಹಿತಿ ಏನಾದ್ರು ಬೇಕಾಗಿದ್ರೆ ನಾವು ತುಂಬ ಏನು ಹೋರಾಟ ಸಮಿತಿಯಿಂದ ಮಾಹಿತಿ ನಮ್ಮಲ್ಲಿ ಸಿದ್ಧವಾಗಿದೆ. ಏನು ನಾವೇನು ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಪ್ರತಿಯೊಂದು ದಾಖಲೆಗಳ ಸಮೇತವಾಗಿ ನಮ್ಮಲ್ಲಿ ಇದ್ದಾವೆ. ರಾಮಚಂದ್ರ ಗೌಡಣ್ಣವ್ರಿಗೆ ನಾವು ದಾಖಲೆ ಹೇಳ್ತೀವಿ. ಯಾಕಂದ್ರೆ ಯಾರು ಘೋಷಣೆ ಮಾಡಿದ್ದು? ಯಡಿಯೂರಪ್ಪಾಜಿ ಮುಖ್ಯಮಂತ್ರಿ ಆಗಿದ್ದಾಗ. ಆವಾಗ ಕೈಗಾರಿಕಾ ಸಚಿವರು ಯಾರು? ಜಗದೀಶ್ ಶೆಟ್ಟರು. ದಾಖಲೆ ಇದೆ ನಮ್ಮಲ್ಲಿ. ಆದರೆ ಅವ್ರಿಗೆ ದಾಖಲೆಯ ಕೊರತೆ ಇಲ್ಲ, ಮಾಹಿತಿಯ ಕೊರತೆ ಇದೆ. ಯಾರೋ ಸುಮ್ಮನೆ ಹೋಗಿ ಪ್ರಚಾರದ ನೆಪದಲ್ಲಿ ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ರಾಮಚಂದ್ರ ಗೌಡರನ್ನು ಕೇಳ್ತೀವಿ, ನೀವು ಕೂಡ ಈ BJP ಜಿಲ್ಲಾಧ್ಯಕ್ಷರಾಗಿದ್ದೀರಿ, ಈ ಏನು ಇವತ್ತು ಈ ತಾಲೂಕಿಗೆ ಒಂದು ಒಳ್ಳೆಯದನ್ನು ಮಾಡಿ ನಿರುದ್ಯೋಗಿಗೆ ಕೆಲಸ ಕೊಡ್ರಿ. ನೀವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ರೈತರು, ಕಾರ್ಮಿಕರು, ದಲಿತರು ಎಲ್ಲ ವರ್ಗದ ಜನರನ್ನ ಜೊತೆಲಿ ಹಾಕೊಂಡು ಅಭಿವೃದ್ಧಿ ಕಡೆ ಹೋಗಿ ಅಂತೇಳಿ ಮಾಧ್ಯಮದ ಮೂಲಕ ಮಾನ್ಯ ರಾಮಚಂದ್ರ ಗೌಡರನ್ನ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ ನಾನು.
ಜನಪರ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿ ನಾವು ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತೇನು ನಮ್ಮ ಈ ಜಂಗಮಕೋಟೆ KIADB ರೈತರ ಪರ ನಾವು ಬಂದಿದ್ದೀವಿ ಅಂತಂತಂದರೆ, ಪ್ರತಿಯೊಂದೂ ನಮ್ಮ ಕೂಗಳತೆ ಒಂದು 20ರಿಂದ 30 ಕಿಲೋಮೀಟ್ರು ಇರೋ ದೂರದಲ್ಲಿ ಏರ್ಪೋರ್ಟು, ಇಂಟರ್ನ್ಯಾಷನಲ್ ಏರ್ಪೋರ್ಟು. ಇಲ್ಲಿ ಇವತ್ತು ಈ KIADBದು ನಮಗೊಂದು ಅನುಕೂಲ ಆದಂಗೆ ಒಂದು ಕೆಲಸ. ಪ್ರತಿಯೊಂದು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಥವಾ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಿನ ಯುವಕರಾಗ್ಬೋದು ಅಥವಾ ಮಹಿಳೆಯರಾಗ್ಬೋದು. ಇದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಲ್ಲಿನ ಜನ? ಯಾಕೆ ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗಿ ಕೆಲಸ ಮಾಡುವಂಥ ಅನಿವಾರ್ಯ ಆಗಿಬಿಟ್ಟೈತೆ. ಇದೊಂದು ಕಂಪ್ನಿ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಇದಕ್ಕೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಮಾತಾಡಿ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ತಾ ಇದ್ವಿ. ತಾವೂ ಬರಬೇಕು, ನಮ್ಮ ಕನ್ನಡ ಪರ ಸಂಘಟನೆಗಳವರು ಎಲ್ಲ ಬಂದು ಇದಕ್ಕೆ ಕೈ ಜೋಡಿಸಿ 30ನೇ ತಾರೀಕು ನಾವು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ.
ನಾವು ಇದು ಸುಮಾರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟ. ಸುಮಾರು ವರ್ಷಗಳಿಂದ ಈ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶಗಳೆಲ್ಲ ಮನೆಗೊಂದು ಉದ್ಯೋಗ ಸಿಗಬೇಕಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನಿಂದ ಬೇರೆ ತಾಲೂಕುಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, SSLC, PUC, BSc ಎಲ್ಲ ಓದ್ಕೊಂಡು ಅವ್ರಿಗೆ ಉದ್ಯೋಗ ಇಲ್ದರೆ ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಆದ ಕಾರಣ ಸರ್ಕಾರ ಏನೋ ಮನಸ್ಸು ಮಾಡಿ ಈಗ ನಮ್ಮ ತಾಲೂಕಿನಲ್ಲಿ ಒಂದು ಕೈಗಾರಿಕೆ ಪ್ರದೇಶವನ್ನು ಮಾಡಿ ಮನೆಗೊಂದು ಉದ್ಯೋಗ ಕೊಡಬೇಕಂತ ನಮ್ಮ ಒಂದು ಆಶಾಭಾವನೆ ಇದೆ. ಇದರಲ್ಲಿ ಸರ್ಕಾರ ಖರಾಬೆನೆ ಸುಮಾರು 1200 ಎಕರೆ ಸರ್ಕಾರ ಇದೆ. PSL ಕಂಪನಿದು ಸಹ ಒಂದು 800 ಎಕರೆ ಚಿಲ್ಲರೆ ಇದೆ. ಉಳಿದ ಒಂದು 500 600 ಎಕರೆ ಇದೆ. ಅದರಲ್ಲಿ ಎಸ್ಪೆಷಲಿ ದಲಿತರಿಗೂ ಒಂದು 560 ಎಕರೆ ಜಮೀನಿದೆ. ಅದರಲ್ಲಿ ಬೇರೆಯವರು ಜಮೀನುಗಳು ಮಾರಕ್ಕೆ ಹೋದರೆ ಕೋಟಿಗಟ್ಟಲೆ ಕೊಡ್ತಾರೆ. ಆದರೆ ನಮ್ಮ ದಲಿತರು ಎಲ್ಲನ ಜಮೀನು ಮಾರಕ್ಕೆ ಹೋದರೆ ಅವ್ರಿಗೆ ಮದುವೆ ಆಗಿರ್ಬೋದು, ಕಷ್ಟ ಒಂದೊಂದು ಮತ್ತು ಆರೋಗ್ಯ ರಚನೆ ಶಿಕ್ಷಣಕ್ಕೆ ಏನಾದರೂ ಕಷ್ಟ ಬಂದು ಮಾರಕ್ಕೆ ಹೋದರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅದನ್ನು ಕ್ಯಾರಿ ಅನ್ನೋದಿಲ್ಲ. ಹಾಗಾಗಿ ಏನೋ ಒಂದು ಸರ್ಕಾರ ಇದನ್ನು ಮಾಡಿದೆ. ಬಲವಂತವಾಗಿ ಏನೋ ಅವ್ರನ್ನ ಯಾರ ರೈತರನ್ನು ಆಗಿರ್ಬೋದು, ದಲಿತರನ್ನಾಗಿರ್ಬೋದು, ನೀವು ಬಲವಂತವಾಗಿ ಜಮೀನು ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ. ಸರ್ಕಾರ ಅದನ್ನು ಅನುಮೋದನೆ ಮಾಡಿದ ಅದು ಒಪ್ಕೊಂಡು 13 ಹಳ್ಳಿಯವರು ಕೊಡೋಕ್ಕೆ ತಯಾರಿದ್ದಾರೆ. ಅದರಲ್ಲಿ ಶೇಕಡ ಒಂದು 20-30% ಅದನ್ನು ವಿರೋಧ ಮಾಡ್ತಾ ಇರ್ಬೋದು. ವಿರೋಧ ಪರ ಅನ್ನೋದು ಸಹಜ. ಆದರೆ ಈ ಒಂದು KIADB ಹೆಸರಿನಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ತುಂಬ ಖಂಡನೀಯ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವ ಹಕ್ಕಿದೆ. ಪ್ರತಿಯೊಬ್ಬರಿಗೂ ಸಹ ಇದರಲ್ಲಿ ಯಾವುದೇ ಒಂದು ವಿಧವಾದ ಹೋರಾಟ ಮಾಡುವ ವಾಕ್ಸ್ವಾತಂತ್ರ್ಯ ಆಗಿರ್ಬೋದು ಹಕ್ಕಿರುವಾಗ ಅದನ್ನು ಕಾನೂನು ರೀತಿ ಬೇರೆಯವರ ಕೈಗೆತ್ತಿಕೊಳ್ಳೋದಾಗಲಿ, ಒಡೆಯೋದಾಗಲಿ, ಬಡಿಯೋದಾಗಲಿ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಬ್ಬ ಹೇಳ್ತಾನೆ, ಅವಹೇಳನಕರ ಮಾತಾಡ್ತಾನೆ ಅವನು, ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಏನು ಈ ಒಂದು ಜಂಗಮಕೋಟೆ ರೈತರ ಪರ ಇರ್ತಕ್ಕಂಥ KIADB ಪರವಾಗಿ ಎಲ್ಲ ಸಂಘಟನೆ ಒಗ್ಗೂಡಿ 30 ತಾರೀಕು ಏನು ಈ ಕಾರ್ಯಕ್ರಮ ಬಗ್ಗೆ ಹಮ್ಮಿಕೊಂಡಿದ್ವಿ. ನಮ್ಮ ಸಂಘಟನೆ ಕಡೆಯಿಂದ ಬೆಂಬಲ ಇದಕ್ಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗಬೇಕು, ಮನೆಗೊಂದು ಉದ್ಯೋಗ ಕೊಡಬೇಕು ಅಂತ ನಮ್ಮ ಒಂದು ಆಲೋಚನೆ.